ನಮಸ್ಕಾರ ಆಫ್ಟರ್ ಎ ಲಾಂಗ್ ಟೈಮ್ ಅಗೈನ್ ಆಫ್ಟರ್ ಎ ಲಾಂಗ್ ಟೈಮ್ ಅಂತ ಶಾರ್ಟ್ಲಿ ಮಾತಾಡಿದ್ದೀನಿ ಈಗ ಇನ್ನೊಂದು ಸರಿ ಮಾತಾಡ್ತಾ ಇದ್ದೀನಿ ಇದು ಮಂಡ್ಯ ಡಿಸಿಸಿ ಬ್ಯಾಂಕ್ಗೆ ರಿಲೇಟೆಡ್ ಒಂದು ಆದ್ಯೂ ಇದು ಮಂಡ್ಯ ಡಿಸಿಸಿ ಬ್ಯಾಂಕ್ ಅನ್ನೋ ಇಶ್ಯೂ ಬರ್ತಿದಂಗೆ ಏನಂದ್ರೆ ಮಂಡ್ಯ ಡಿಸ್ಟಿಕ್ ಕೋಆಪರೇಟಿವ್ ಬ್ಯಾಂಕು ಅರವತ್ತೊಂದು ಬ್ರಾಂಚ್ ಇದೆ ಇನ್ಕ್ಲೂಡಿಂಗ್ ದ ಹೆಡ್ ಕ್ವಾರ್ಟರ್ಸ್ ಮಂಡ್ಯದಲ್ಲಿ ಅರವತ್ತು ಬ್ಯಾಂಕ್ ಬ್ರಾಂಚ್ಗಳಿದಾವೆ ಒಂದು ಹೆಡ್ ಕ್ವಾರ್ಟರ್ಸ್ ಒಟ್ಟು ಸೇರಿ ಅರವತ್ತೊಂದು ಬ್ರಾಂಚ್ ಇದೆ ನಾನೂರ ಹದಿನೇಳು ಜನ ಎಂಪ್ಲಾಯೀಸ್ ಅಲ್ಲಿ ವರ್ಕ್ ಮಾಡ್ತಿದ್ದಾರೆ ಇದು ಬೇಸಿಕ್ ಡಾಟಾ ಈಗ ನಾನು ಈ ವಿಷಯ ಯಾಕೆ ಮಾತಾಡ್ತಿದ್ದೀನಿ ಅಂತಂದ್ರೆ ಅಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದು ಕೊಟ್ಟಿದ್ದೀನಿ ನಾನು ಯಾವ ಜಿಲ್ಲಾ ಮಂತ್ರಿಗಳು ನಮ್ಮಲ್ಲಿ ಯಾವುದೇ ರೀತಿ ಭ್ರಷ್ಟಾಚಾರ ನಡೀತಾ ಇಲ್ಲ ಅಂತ ಮಾತಾಡ್ತಾರೋ ಅವರದೇ ಮೂಗಿನ ತುದಿನಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಈ ಹದಿನೇಳು ಜನ ಎಂಪ್ಲಾಯೀಸ್ ಬಹಳ ಸರಳವಾಗಿ ನಾನು ಶುರು ಮಾಡ್ತಿದ್ದೀನಿ ರೇಟ್ ಆಫ್ ಇಂಟ್ರೆಸ್ಟ್ ಇತ್ತಲ್ಲ ಯಾವುದಕ್ಕೆ ವೆಹಿಕಲ್ ಲೋನ್ ತಗೊಳ್ಳೋದಕ್ಕೆ ಹೌಸಿಂಗ್ ಲೋನ್ ತಗೊಳ್ಳೋದಕ್ಕೆ ಇದೆಲ್ಲದೂ ಏನ್ ರೇಟ್ ಆಫ್ ಇಂಟ್ರೆಸ್ಟ್ ಇತ್ತೋ ಅದರಲ್ಲಿ ಎಂಪ್ಲಾಯೀಸ್ ಗಳಿಗೆ ಯಾವಾಗಲೂ ಕೂಡ ಒಂದು ಲಿಬರ್ಟಿ ಇರುತ್ತೆ ಅವ್ರಿಗೆ ಅವ್ರಿಗೆ ಆದಂತ ಒಂದು ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ ಅದರಲ್ಲಿ ಎರಡು ಪರ್ಸೆಂಟ್ ಜಾಸ್ತಿ ಮಾಡಿ ಈ ಎಂಪ್ಲಾಯೀಸ್ ಗಳ ಹಿತನ ದಿಕ್ಕ ಕೆಟ್ಟಿಸುವಂತಹ ಪ್ರಯತ್ನ ಇವರು ಮಾಡಿದ್ದಾರೆ ಇದಾದ್ಮೇಲೆ ಫಾರ್ ದ ಫಸ್ಟ್ ಟೈಮ್ ಆರು ತಿಂಗಳು ಅರಿಯರ್ಸ್ ಅನ್ನ ಡಿನೈ ಮಾಡಿದ್ದಾರೆ ಅರಿಯರ್ಸ್ ಕೊಡಬೇಕಾಗಿತ್ತು ಸಿಕ್ಸ್ ಪೇ ಕಮಿಷನ್ ಇಂಪ್ಲಿಮೆಂಟ್ ಮಾಡಿದ್ಮೇಲೆ ಸೆವೆಂತ್ ಪೇ ಕಮಿಷನ್ ಅನ್ನ ಇಂಪ್ಲಿಮೆಂಟ್ ಮಾಡಿದ್ಮೇಲೆ ಅರಿಯರ್ಸ್ ಕೊಡೋ ವಿಚಾರ ಏನಿತ್ತು ಅದರಲ್ಲಿ ಅರಿಯರ್ಸ್ ಅಲ್ಲಿ ಡಿ ಅನ್ನ ಡಿನೈ ಮಾಡಿದ್ದಾರೆ ಇಂಟ್ರೀಮ್ ರಿಲೀಫ್ ಅಂತ ಏನ್ ಕೊಡಬೇಕಾಗಿತ್ತು ಸಿಕ್ಸ್ಟೀನ್ತ್ ಮೇ ಟೂ ತೌಸಂಡ್ ಟ್ವೆಂಟಿ ಫೋರ್ ಮೇ ಹದ್ನಾರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಈಚೆಗೆ ಹದಿಮೂರು ತಿಂಗಳುಗಳಷ್ಟು ಅರಿಹರ್ಸ್ ಅಡಬೇಕಾಗಿತ್ತು ಈ ಹದಿಮೂರು ತಿಂಗಳುಗಳ ಅರಿಯರ್ಸ್ ನ ಕೊಡೋ ವಿಚಾರಕ್ಕೆ ಬಂದಾಗ ಹತ್ತತ್ರ ಅವರು ಹದಿಮೂರು ತಿಂಗಳ ದುಡ್ಡನ್ನು ಕೂಡ ಅವ್ರಿಗೆ ಲಂಚ್ವಾಗಬೇಕು ಅಂತ ಇವರು ಕೇಳಿರ್ತಾರೆ ಯಾರು ಈ ಮ್ಯಾನೇಜ್ಮೆಂಟ್ ಟಿ ಸಿ ಸಿ ಬ್ಯಾಂಕ್ ಮ್ಯಾನೇಜ್ಮೆಂಟ್ ಕೇಳಿರುತ್ತೆ ಆದ್ರೆ ಈ ಹದಿಮೂರು ತಿಂಗಳು ಕೊಡೋದನ್ನ ಸಾಧ್ಯ ಆಗಲ್ಲ ಅಂತ ಅನ್ನುವಂತ ಮಾತನ್ನ ಈ ನೌಕರ ಸಂಘದವರು ಹೇಳಿದಾಗ ಅದಕ್ಕೆ ಸಂಬಂಧಪಟ್ಟಂತೆ ನೆಗೋಶಿಯೇಷನ್ ಮಾಡ್ತಾರೆ ಚೌಕಾಸಿ ಲಂಚ ಕೊಡೋದ್ರಲ್ಲಿ ಲಂಚ ತಗೊಳ್ಳೋದ್ರಲ್ಲಿ ಚೌಕಾಸಿ ಈ ಚೌಕಾಸಿ ಮಾಡಿ ಒಂಬತ್ತು ತಿಂಗಳು ಅರಿಯರ್ಸ್ ಅನ್ನ ಕೊಡೋದಕ್ಕೆ ಇವರು ರೆಡಿ ಆಗ್ತಾರೆ ಈ ಒಂಬತ್ತು ತಿಂಗಳದು ಒಟ್ಟು ಮೊತ್ತ ಎರಡು ಕೋಟಿ ಎಪ್ಪತ್ಮೂರು ಲಕ್ಷ ಒಂದು ಜಿಲ್ಲೆಯ ಒಂದು ಜಿಲ್ಲೆಯ ಡಿಸಿಸಿ ಬ್ಯಾಂಕಿನ ಈ ಎಂಪ್ಲಾಯಿಗಳ ಅರಿಯರ್ಸ್ನ ಕೊಡೋದಕ್ಕೆ ಇವರು ಡಿಮ್ಯಾಂಡ್ ಮಾಡಿರೋ ಮೊತ್ತ ಹದಿಮೂರು ತಿಂಗಳದಾಗಿತ್ತು ಆದರೆ ಒಂಬತ್ತು ತಿಂಗಳದನ್ನ ಕೊಡೋದಕ್ಕೆ ಒಪ್ಕೊಂಡಾಗ ಇವರಿಗೆ ಸಿಕ್ಕಿರುವಂತಹ ಹಣ ಎರಡು ಕೋಟಿ ಎಪ್ಪತ್ಮೂರು ಲಕ್ಷ ಲಂಚ ನಡೀತಾ ಇಲ್ಲ ಅಂತಿರಲ್ಲ ಲಂಚ್ ಭಾಗತನ ಇಲ್ಲ ಅಂತ ಹೇಳ್ತಿದ್ದೀರಲ್ಲ ನೀವು ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ ಇರೋದು ಇಲ್ಲದೆ ಇರೋದು ಎಲ್ಲ ಮಾತಾಡೋ ನೀವು ಮಂತ್ರಿಗಳು ನಿಮ್ಮದೇ ಶಿಷ್ಯ ಈ ಟಿಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಎರಡು ಕೋಟಿ ಎಪ್ಪತ್ಮೂರು ಲಕ್ಷ ಒಂದೇ ದಿನ ಡ್ರಾ ಆಗಿದೆ ಒಂದೇ ದಿನ ಡ್ರಾ ಆಗಿದೆ ಏಕಕಾಲಕ್ಕೆ ಎಲ್ಲ ಎಂಪ್ಲಾಯೀಸ್ ದುಡ್ಡು ಯಾಕೆ ಡ್ರಾ ಆಗುತ್ತೆ ಅನ್ನುವಂಥದ್ದನ್ನ ನೀವು ಚೆಕ್ ಮಾಡಿದ್ರೆ ನಿಮ್ಗೆ ಅದರ್ಥ ಆಗುತ್ತೆ ಎರಡು ಕೋಟಿ ಎಪ್ಪತ್ಮೂರು ಲಕ್ಷ ಅದರಲ್ಲಿ ನಿಮಗೆಷ್ಟು ಸಿಕ್ಕಿದೆ ನೀವು ಯೋಚನೆ ಮಾಡಬೇಕು ಇದು ಲಂಚವಾಗಿ ಸಿಕ್ಕಿರುವಂತದ್ದು ಈ ಸಾರಿ ಈ ವರ್ಷ ಡಿಸಿಸಿ ಬ್ಯಾಂಕು ಹದಿನಾಲ್ಕು ಕೋಟಿಯನ್ನ ಲಾಭ ಮಾಡಿದೆ ನಾಲ್ಕು ಕೋಟಿ ಲಾಭ ಇದ್ದಾಗ್ಲೂ ಬೋನಸ್ ಕೊಟ್ಟಿದ್ದೀರಿ ಆದ್ರೆ ಈ ಸರಿ ಹದಿನಾಲ್ಕು ಕೋಟಿ ಲಾಭ ಇದ್ದಾಗ್ಲೂ ಕೂಡ ಎಂಪ್ಲಾಯ್ಸ್ ಗೆ ಒಂದು ನಯಾ ಪೈಸೆ ದುಡ್ಡನ್ನು ಕೂಡ ನೀವು ಕೊಟ್ಟಿಲ್ಲ ಅದು ಸರ್ಕಾರದ ಆದೇಶ ಇದ್ದಾಗ್ಯೂ ಕೂಡ ಇದೆಲ್ಲವು ಸಾಲದು ಅಂತ ಅಸೋಸಿಯೇಷನ್ ಅಕೌಂಟ್ ಮಾಡ್ತೀರಿ ಇನ್ನೊಂದು ಹೊಸ ಅಸೋಸಿಯೇಷನ್ ಹುಟ್ಟಾಕೋ ಪ್ರಯತ್ನ ಮಾಡ್ತೀರಿ ಟ್ರೇಡ್ ಯೂನಿಯನ್ ಕೆಳಗಡೆ ರಿಜಿಸ್ಟರ್ ಆಗಿರುವಂತಹ ಅಸೋಸಿಯೇಷನ್ಗೆ ಆಗಿ ಇನ್ನೊಂದು ಅಸೋಸಿಯೇಷನ್ ಹುಟ್ಟಾಕೋದಕ್ಕೆ ಪ್ರಯತ್ನ ಮಾಡ್ತೀರಿ ಆದರೆ ಅದು ಇನ್ವ್ಯಾಲಿಡ್ ಅಂತ ಹೇಳಿ ಈ ಟ್ರೇಡ್ ಯೂನಿಯನ್ಗೆ ಸಂಬಂಧಪಟ್ಟಂತ ಲೇಬರ್ ಕೋರ್ಟ್ ಅಲ್ಲಿ ಅದು ಪ್ರೂವ್ ಆಗಿದೆ ಮ್ಯಾನ್ಯೂಯಲ್ ಆಗಿ ವರ್ಕ್ ಮಾಡುತ್ತಿದ್ದಂತಹ ಸಂದರ್ಭದಲ್ಲಿ ಈ ನಾನೂರು ಹದಿನೇಳು ಜನ ಎಂಪ್ಲಾಯೀಸ್ ಏನಿದಾರೋ ಇವರೇ ಕೆಲಸ ಮಾಡ್ತಾ ಇದ್ದಾಗ ನೀವೀಗ ಹೊಸದಾಗಿ ಎಪ್ಪತ್ತೊಂದು ಪೋಸ್ಟ್ ಗಳಿಗೆ ನೀವು ಕಾನ್ಫರ್ ಮಾಡಿದಿರಿ ಡಿಜಿಟಲೈಸೇಷನ್ ಆಗಿದೆ ಅವಶ್ಯಕತೆ ಇಲ್ಲ ಹೊಸದಾಗಿ ಹುದ್ದೆಗಳನ್ನ ಆದ್ರೂ ಕರೆದಿದ್ದೀರಿ ಅದರ ಮಾನದಂಡ ಏನಿಟ್ಟಿದ್ದೀರಿ ನೀವು ಅಂತಂದ್ರೆ ಮೂವತ್ತು ಲಕ್ಷದಿಂದ ಐವತ್ತು ಲಕ್ಷದವರೆಗೂ ಕೂಡ ಮೂವತ್ತು ಲಕ್ಷದಿಂದ ಐವತ್ತು ಲಕ್ಷದವರೆಗೂ ಕೂಡ ಲಂಚ ಕೊಟ್ಟವನಿಗೆ ನೀವು ಉದ್ಯೋಗ ಕೊಡ್ತೀನಿ ಎನ್ನುವಂತಹ ಮಾತುಗಳನ್ನ ಆಡದು ಕೊಟ್ಟಿದ್ದೀರಿ ಇದು ಈ ಜಿಲ್ಲೆನಲ್ಲಿ ಸಾರ್ವಜನಿಕವಾಗಿ ಮಾತಾಡ್ತಿರುವಂತಹ ಪರಿಸ್ಥಿತಿ ಆಗಿದೆ ಚಲೋರಾಯ ಸ್ವಾಮಿ ದೇಶದ ಎಲ್ಲ ರಾಜಕಾರಣ ನೀವು ಮಾತಾಡ್ತಾ ಇದ್ದೀರಿ ಕೇಜ್ರಿವಾಲ್ಗೂ ಐಗೂ ಎಲ್ಲಿಂದೆಲ್ಲಿ ಏನು ಡಿಟ್ಯಾಚ್ಮೆಂಟ್ ಆಯ್ತು ಅಂತ ಡಿಸ್ಕಸ್ ಮಾಡಕ್ ಹೋಗ್ತೀರಿ ಅರ್ಜಿ ಇಟ್ಕಂಡು ನಾನು ಕುಮಾರಸ್ವಾಮಿ ಮನೆ ಮುಂದೆ ನಿಂತ್ಕೋಬೇಕಾ ಅಂತ ಕೇಳಕ್ ಹೋಗ್ತೀರಿ ನಿನ್ನ ಮನೆ ಮುಂದೆ ನಿಂತ್ಕೊಳ್ಳುವಂತ ಅರ್ಜಿ ಹಿಡ್ದವ್ರ ಬಗ್ಗೆ ನಿಂದಿದೆ ಅಭಿಪ್ರಾಯವಾ ಈಗ ಉದ್ಯೋಗ ಅಂತ ಬಂದಿರೋದು ನಿಂದಿದೆ ಅಭಿಪ್ರಾಯವಾ ಇದನ್ನ ಹೇಳಪ್ಪ ಈಗ ಡಿಸಿಸಿ ಬ್ಯಾಂಕಲ್ಲಿರೋ ನಿನ್ ಶಿಷ್ಯ ಹೌದಾ ಅಲ್ವಾ ನಿನ್ ಶಿಷ್ಯ ಇಚ್ಛೆ ಚೇಷೆ ಮಾಡ್ತಿದ್ದಾನಾ ಇಲ್ವಾ ಈ ಚೇಷ್ಟನ ನೀನು ಒಪ್ಕೋತೀಯಾ ಇಲ್ವಾ ಚಲೋರಾಯ ಸ್ವಾಮಿ ನೀವು ಮಾತಾಡಬೇಕು ಈ ವಿಷಯದ ಬಗ್ಗೆ ನೀವು ಇದನ್ನು ಮಾತಾಡ್ಲಿಲ್ಲ ಅನ್ನೋದಾದ್ರೆ ನೀವು ಕಾಟಾಚಾರದ ನಾಯಕ ಅಂತ ಅನ್ನಿಸ್ಕೋತೀರಿ ನೀವು ನಾಯಕರಾಗ್ ನಾಲಾಯಕು ಆಕ್ಚುಯಲಿ ನೀವು ನಾಲಾಯಕು ನೀವು ನಾಯಕರಾಗ ಲಾಯಕ್ಕೆ ಅಲ್ಲ ನೀವು ಜಿಲ್ಲಾ ನಾಯಕ ಅಂತ ಪ್ರೊಜೆಕ್ಟ್ ಮಾಡ್ಕೋತೀರಿ ಆದರೆ ಅಕ್ಕಪಕ್ಕದ ಕಾನ್ಸ್ಟಿಟ್ಯೂನ್ಸಸ್ಗೂ ಕ್ಯಾನ್ವಾಸ್ ಮಾಡುವಷ್ಟು ಟೈಮ್ ನಿಮ್ಗೆ ಇರಲ್ಲ ಅಥವಾ ನಿಮ್ ಕೈಲಿ ಆಗಲ್ಲ ಅಥವಾ ನಿಮ್ಮ ಮಾತನ್ನು ಯಾರು ಕೇಳಲ್ಲ ಇನ್ ಸ್ಪೈಟ್ ಆಫ್ ದಟ್ ನೀವು ಇಂತ ಚೇಷ್ಟೆಗಳನ್ನು ಮಾಡ್ತಾ ಇರ್ತೀರಿ ನಿಮ್ಮನ್ನು ನೀವು ಪ್ರೊಜೆಕ್ಟ್ ಮಾಡ್ಕೋತೀರಿ ಆದರೆ ಎರಡು ಕೋಟಿ ಎಪ್ಪತ್ಮೂರು ಲಕ್ಷ ಹಣನ ಎರಡು ಕೋಟಿ ಎಪ್ಪತ್ಮೂರು ಲಕ್ಷ ಹಣನ ನಿನ್ನ ನೇತೃತ್ವದ ನಿಮ್ಮ ಯಾರು ನಿಮ್ಮ ಹಿಂಬಾಲಕ ಅಧ್ಯಕ್ಷನಾಗಿರುವಂತಹ ಬ್ಯಾಂಕ್ ಅಲ್ಲಿ ಎರಡು ಕೋಟಿ ಎಪ್ಪತ್ಮೂರು ಲಕ್ಷದಷ್ಟು ಹಣನ ಕಲೆಕ್ಟ್ ಮಾಡಿದ್ದಾರೆ ಲಂಚವಾಗಿ ಒಂದೇ ದಿನ ಅದು ಸಿಕ್ಸ್ಟೀನ್ತ್ ಮೇ ಟ್ವೆಂಟಿ ಟ್ವೆಂಟಿ ಫೋರ್ ಸಿಕ್ಸ್ಟೀನ್ತ್ ಮೇ ಟ್ವೆಂಟಿ ಟ್ವೆಂಟಿ ಫೋರ್ ಡೆನೈ ಮಾಡ್ತೀರಾ ಡೆನೈ ಮಾಡೋದಾದ್ರೆ ಹೇಳಿ ಅದಕ್ಕೆ ಸಂಬಂಧಪಟ್ಟಂತಹ ಡಿಬೇಟ್ ಬೇಕಾದ್ರೆ ಮಾಡೋಣ ಇಂತಹ ಚಿಲ್ಲರೆ ಕೆಲಸಗಳನ್ನು ಮಾಡ್ಕೊಂಡು ಕಾಲ ಕಳ್ಕೊಂಡು ನೀವು ಪುನಃ ಅವಶ್ಯಕತೆ ಇಲ್ಲದೆ ಇರೋ ಜಾಗದಲ್ಲಿ ಅರಿಹರಿಸೇ ಇರೋ ಜಾಗದಲ್ಲಿ ಸಿಕ್ಸ್ ಸೆವೆಂತ್ ಪೇ ಕಮಿಷನ್ ಸೆವೆಂತ್ ಪೇ ಕಮಿಷನ್ ಅನ್ನ ಇಂಪ್ಲಿಮೆಂಟ್ ಮಾಡದೇ ಇರುವಂತಹ ಜಾಗದಲ್ಲಿ ಪುನಃ ಎಪ್ಪತ್ತೊಂದು ಜನ ಉದ್ಯೋಗಿಗಳನ್ನ ತಗೊಳ್ಳೋದಕ್ಕೆ ಮೂವತ್ತು ಲಕ್ಷದಿಂದ ಐವತ್ತು ಲಕ್ಷ ಡಿಮ್ಯಾಂಡ್ ಮಾಡ್ತಾ ಇರುವಂತಹ ನೀವುಗಳು ಈ ರಾಜ್ಯನ ಬೇಡಪ್ಪ ಈ ಜಿಲ್ಲೆನ ಉದ್ಧಾರ ಮಾಡ್ತೀರಾ ನೀವು ದೇಶದ ಬಗ್ಗೆ ಮಾತಾಡ್ತೀರಾ ನೀವು ರಾಜ್ಯದ ಬಗ್ಗೆ ಮಾತಾಡ್ತೀರಾ ನೀವು ಕುಮಾರಸ್ವಾಮಿ ಬಗ್ಗೆ ಮಾತಾಡ್ತೀರಾ ನಾಚಿಕೆ ಆಗಲ್ಲ ನಿಮ್ಗೆ ಯಾಕಂದ್ರ ಬಗ್ಗೆ ನೀವು ಗಮನ ಹರಿಸುವುದಿಲ್ಲ ಒಂದು ಎರಡನೇದು ನೀವು ಅಸೋಸಿಯೇಷನ್ ಕಟ್ಕೊಂಡಿದ್ದೀರಲ್ಲಪ್ಪ ಟ್ರೇಡ್ ಯೂನಿಯನ್ ಕೆಳಗಡೆ ಈ ಅಸೋಸಿಯೇಷನ್ ಅನ್ನ ನೀವು ಕಟ್ಕೊಂಡಿರೋರು ಒಂದನ್ನ ಗಮನದಲ್ಲಿ ಇಟ್ಕೋಬೇಕು ಅಸೋಸಿಯೇಷನ್ ನ ಮೆಂಬರ್ಸ್ ನಿಮ್ಮ ನಿಮ್ಮ ಹಿತಾಸಕ್ತಿನ ಕಾಪಾಡ್ಕೊಳ್ಳೋದಕ್ಕೆ ನೀವೇ ಹೊಡೆದಾಡ್ಲಿಲ್ಲ ಅನ್ನೋದಾದ್ರೆ ಬೇರೆ ಯಾವನೋ ತೋಟದಪ್ಪ ನಾಯಕ ಬಂದ್ಬಿಟ್ಟು ನಿಮ್ಮ ಹಿತನ ಕಾಪಾಡೋದಕ್ಕೆ ಸಾಧ್ಯ ಇಲ್ಲ ನೀವು ಒಗ್ಗಟ್ಟಾಗಿರ್ಬೇಕು ನೀವು ಸತ್ಯ ಮಾತಾಡಬೇಕು ನೀವು ಸತ್ಯನೇ ಹೇಳಬೇಕು ನಿಮ್ಮೆಲ್ಲ ಸದಸ್ಯರುಗಳು ಕೂಡ ಈ ನಾಯಕರುಗಳು ಅಂತ ಮುಂದೆ ಬಂದಿರುವಂತವ್ರಿಗೆ ಏನಾದರೂ ತೊಂದರೆ ಆಗತ್ತೆ ಅಂತ ಬಂದಾಗ ನೀವು ಅವ್ರ ಜೊತೆ ನಿಲ್ದೇ ಹೋದ್ರೆ ನೀವು ಬದುಕಿದ್ದು ಸತ್ತಂಗೆ ನೀವು ಬದುಕಿದ್ದು ಸತ್ತಂಗೆ ದಯಮಾಡಿ ನಿಮ್ಮ ನಿಮ್ಮ ಸಂಘಟನೆಗಳನ್ನ ಬಲ ಮಾಡಿಕೊಳ್ಳಿ ಅವನ್ನ ಉಳಿಸ್ಕೊಳ್ಳಿ ಅದನ್ನ ಬೆಳೆಸ್ಕೊಳ್ಳಿ ಸತ್ಯಕ್ಕಷ್ಟೇ ಸೀಮಿತವಾಗಿ ನೀವು ಒಳ್ಳೆದನ್ನೇ ಮಾಡ್ತಾ ಬನ್ನಿ ಅವತ್ತಿಗೆ ನಿಮ್ಮೆಲ್ಲರೂ ಆ ಭಗವಂತ ಕಾಪಾಡ್ತಾನೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಚಲೋ ಸ್ವಾಮಿ ಅಗೈನ್ ನಿಮ್ಗೆ ಹೇಳ್ತೀನಿ ಮನೆ ಹಾಳ ಕೆಲಸ ಮಾಡ್ತಾ ಯೋಗ್ಯನ ಪೋಸನ್ನ ಕೊಡಬೇಡಿ ನೀವು ಮನೆ ಹಾಳರು ಯೋಗ್ಯನ ಪೋಸನ್ನು ಕೊಡಬಾರ್ದು ಇದೆಷ್ಟೇ ನನ್ನ ರಿಕ್ವೆಸ್ಟ್ ಇದರ ಜೊ ಜೊತೆಗೆ ನರೇಂದ್ರ ಸ್ವಾಮಿಯವರು ಕೂಡ ಡಿಸಿಸಿ ಬ್ಯಾಂಕಿನ ಮೆಂಬರ್ ಇದ್ದಾರೆ ಸಾಧ್ಯ ಆದರೆ ನೀವು ಅದನ್ನ ಬಿಟ್ಬಿಡಿ ನರೇಂದ್ರಣ್ಣ ಅದನ್ನು ಬಿಟ್ಟು ಒಳ್ಳೆದ್ರ ಕಡೆ ಗುರುತ ಮಾಡಿ ಥ್ಯಾಂಕ್ ಯು